ರೇವಣ ಸಿದ್ಧ ಮಾಸ್ತರ್ ಮಾತಾಡ್ಕೋತ ಮಾತಾಡ್ಕೋತ ಇವತ್ತು ಅಫ್ಜಲ್ಪುರದವನಿಗೆ ಎದಕ್ ಕರ್ಸ್ಯಾರ ತಿಳ್ಕೊಂಡ ಅಂದ ಕೂಡ್ಲೇನಿ ತಳಗ ಕೂತ ಅಣ್ಣ ಅನ್ನೊಂದು ಮಾತ, ರೇವಣ ಸಿದ್ಧ ಮಾಸ್ತರ್ ತಿಂಡಿ ಮುರ್ಲಿ ಕರ್ಸ್ಯಾನ ತಂದ ಅಣ್ಣ.
ಏನಂದ್ರಿಪ್ಪ? ಏನಂದ್ರಿಪ್ಪ ಅಣ್ಣ? ಹೌದು, ಹುಲಿ ಕಲ್ಲದ ಒಂದು.
ಯಾಕ ಈ ಅಣ್ಣನ ಪವರ್ ಗೊತ್ತದ, ಈ ಮಾಮನ ಪವರ, ಅದಕ್ಕಲ್ಲಿ ಹಂಗಂದ ತಳಗ ಗೊತ್ತವ.
ಹೌದಾ? ಹಾ, ಹೊರತು ಗೊತ್ತಾಗ್ಯದ.
ಏನಂದ ಹೊಡ್ತು ಗೊತ್ತಾಗಿ ಅಂದವ.
ಹೌದು,
ನಾ ಸುಳ್ಳಂದ್ರ ಯೂಟ್ಯೂಬ್ ಅದ ಚೆಕ್ ಮಾಡಿ ನೋಡ್ರಿ. ಅಂತ ಬಾರಿ ಮಾಮನ ಬಲಿ ಅದ.
ಹೌದಾ?
ಈ ಮಾಮ ಕೆಳಗಕ್ ಹೋಗ್ಬೇಡ್ರಿ ನೀವು, ಈ ಮಾಮನ ದಕ್ಕಿಗೆ ನೀವು ತಾಳಲ್ಲ.
ಹೋಗ್ಬೇಡ್ರಿ.
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ,
ಏನ್ ಮಾಡ್ಬೇಕಂತ ಮಾಡಿರಿಪ್ಪ?
ನನ್ನ ತಂದೆ ಬಳಗಕ್ಕೂ ಹಾಗೂ ತಾಯಿ ಬಳಗಕ್ಕೂ ಕೂಡ, ಕಲಾ ರಸಿಕರಿಗೂ ಕಲಾ ಪ್ರೇಮಿಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಈ ಅಫ್ಜಲ್ಪುರ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹೌದು ಹೌದು. ಹಾ, ಏನು ಸಲ್ಲಿಸುತ್ತ
ಅದಕ್ಕ ಎಲ್ಲೋಣ ಮಹಾತ್ಮರು ಶರಣರು ಅಕ್ಕ ಮಹಾದೇವಿ ಒಂದು ಮಾತ ಹೇಳಿ ಹೋದರು.
ಏನೈತ್ರಿಪ್ಪ? ಹೌದು, ಏನ್ ಹೇಳಿದ್ರು? ಹೆಂಗ್ ಹೇಳಿದ್ರಿಪ್ಪ ಮಾತ?
ಶರಣರನ್ನು ಮಾತು ಹೇಳಿ ಹೋದರು, ಮಹಾತ್ಮರನ್ನು ಹೇಳಿ ಹೋದರು.
ಹೌದು, ಏನೇನು ಬತ್ತು?
ಅಕ್ಕ ಮಹಾದೇವಿನಿ ಹೇಳಿದಳು.
ಹೌದು ಹೌದು.
ಅಕ್ಕ ಮಹಾದೇವಿ ಒಂದು ಕಡೆಗೆ ಏನ್ ಹೇಳ್ದ ಕೇಳು.
ಏನ್ ಹೇಳಿದ್ರಿಪ್ಪ ಅಕ್ಕ ಮಾದೇವಿ?
ತಂದಿ ತೀರಿದರೆ ಶಿರವು ಹೋದಂತೆ,
ಹೌದು,
ತಂದಿ ತೀರಿದರೆ ಶಿರವು ಹೋದಂತೆ, ತಾಯಿ ತೀರಿದರೆ ಕರಳು ಕಿತ್ತಿ ಬಂದಂತೆ,
ಹೌದು, ಕಿತ್ತಿ ಬಂದಂತೆ.
ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ,
ಹೌದು ಹೌದು, ಎಡಭುಜ ಹೋದಂತೆ.
ಪತಿ ಆಜ್ಞೆದೊಳಗಿರ್ತಕ್ಕಂಥ ಸತಿ ತೀರಿದರೆ
ಏನ್ ಹೋಯ್ತು ಅಪ್ಪ?
ಮನೆಯ ನಡಗಂಬ ಮುರಿದಂತೆ, ಪತಿ ಆಜ್ಞೆದೊಳಗಿರ್ಲಾರ್ದಂತ ಸತಿ ತೀರಿದರೆ
ಹೌದು ಹೌದು. ಏನಾಯ್ತು?
ಎಡಗಾಲನ ಪಾದರಕ್ಷೆ ನಾಯಿ ಒಯ್ದಂತೆ ಅಂತ ಹೇಳಿದ್ರು.
ಹೌದು ಹೌದು.
ಮನೆ ಆಳುವಂತ ಮಗ ತೀರಿದರೆ
ಏನಾಯ್ತು ಮುಂದ
ಸಿರಸೈಲ ಚನ್ನ ಮಲ್ಲಿಕಾರ್ಜುನನ ಶಿಖರ ಉರುಳಿ ಬಿದ್ದಂತೆ ಅಂತ ತಿಳ್ಕೊಂಡ ಅಕ್ಕ ಮಾದೇವಿ ಹಿಂಗ ಹೇಳಿದಳು.
ತಿಳ್ಕೊಂಡು. ಹೌದು ಹೌದ್ರಿಪ್ಪ.
ಇದೇ ಮಾತು ಯಾಕೆ ಹೇಳಲ್ಲಪ್ಪ ಅಂತ ಕೇಳಿದ್ರ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದಿದ್ದೆವು.
ಯಾಕೆ ಹೇಳ್ಬೇಕಾಗಿತ್ರಿಪ್ಪ? ಹೌದು, ಹಾ, ಹುಟ್ಟಿ ಬಂದಿದ್ದೆವು.
ಈ ಸಂಸಾರ ಎಂಬ ಭವಸಾಗರದೊಳಗ ಸಿಕ್ಕಿದ್ದೆವು.
ಹಾ, ಸಿಕ್ಕಿ ಬಿದ್ದಿದ್ದೆವು.
ತಂದಿ ತಾಯಿ ಬಂಧು ಬಳಗ ಹೆಂಡ್ರು ಮಕ್ಕಳು ಅಣ್ಣ ತಮ್ಮ ಅನ್ನುವಂಥದ್ದು ಸೃಷ್ಟಿಕರ್ತ ಪರಮಾತ್ಮ ಮಾಡಿ ಇಟ್ಟಾನ.
ಹಾ ಹಾ, ಇಟ್ಟನ್ರಿಪ್ಪ ಮಾಡಿ.
ತುಂಬಿದಂತ ಸಂಸಾರ ಬಹಳ ಸುಗಮವಾಗಿ ಸಾಗಿ ನಡೆದದ.
ಹೌದು.
ಎಲ್ಲಾ ಕಾರಬಾರ ತಂದಿ ಕೈಯಾಗದ.
ಹಾ, ತಂದೆ ಕೈಯಾಗೈತಿ.
ಮನಿ ಆಳ ಒಂದ ನಡೆಸುವಂತ ತಂದಿ ತೀರ್ದಪ್ಪ ಅಂತಂದ್ರ ಒಂದು ಶಿರ ಹೋದಂಗ ಆಗ್ತದ.
ಹೆಂಗ್ರೀಪ? ಹೌದು.
ಚೇರ್ಕರ್ತ ತಾಯಿ ತೀರ್ದಲಪ್ಪ ಅಂತಂದ್ರ ಕರಳ ಕಿತ್ತಿ ಬಂದಂತ ಆಗ್ತದ ತಿಳ್ಕೊಂಡು ಹೇಳ್ದಳ ಅಕ್ಕ ಮಾದೇವಿ.
ಏನಾಗ್ತದ್ರೀಪ? ಹೌದು ಹೌದು ಹೌದು.
ಇರ್ಲಿಕ್ಕ ಜೋಡಿ ಇಬ್ರು ಮಂದಿ ಅಣ್ಣ ತಮ್ಮರು ಆಡಿನ ಮನೆ ಹಂಗದಾರ.
ಹಾ,
ಅಣ್ಣಗ್ ಏನಾರೇ ಆಯ್ತಪ್ಪ ಅಂತಂದ್ರ ತಮ್ಮಗ ನೋವಾಗ್ತದ, ತಮ್ಮಗ ಏನಾರೇ ಆಯ್ತಪ್ಪ ಅಂತಂದ್ರ ಅಣ್ಣಗ್ ನೋವಾಗ್ತದ ತಿಳ್ಕೊಂಡ ಅಕ್ಕ ಮಾದೇವಿ ಹಿಂಗ ವರ್ಣನೆ ಮಾಡಿ ಹೆದರು ಹೇಳಿದಳು.
ಹೌದು ಹೌದು ಹೌದು. ಹಾ ಹೇಳ್ಯಾರಿಪ್ಪ.
ಅದಕ್ಕೆ ಬಹಳ ವಚನಗಳನ್ನ ಹೇಳಿ, ಯಾಕಪ್ಪ ಅಂತ ಕೇಳಿದ್ರೆ ಹೆಚ್ಚಿಗೆ ಮಾತುಗಳನ್ನ ಆಡ್ಲಾರ್ದೆ ಸರಿಜೋಡಿ ಕಲಾವಂತರ ಕಡೆಗೆ ಹೋಗುದು ಸ್ವಲ್ಪ.
ಹಾ ಆಡ್ಲಾರ್ದೆ ಹಾ ಹೋಗೋದೈತ್ರಿಪ್ಪ.
ಸರಿಜೋಡಿ ಕಲಾವಂತರು ಹೋದ ಪಡೆದಲ್ಲಿ ಏನು ಮಾತಾಡಿದ್ರು ಏನಿಲ್ಲ ಅನ್ನುವಂಥದ್ದು
ಹಾ ಏನೇನು ಮಾತಾಡಿದ್ರು ಏನೇನಿಲ್ಲ.
ಅನ್ನುವಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಐತಿ, ಹೌದಿಲ್ಲ?
ಹೌದು ಹೌದು ಐತಿ. ಹೌದ್ರಿಪ್ಪ.
ಆ ಹೋದ ಪಡೆದೊಳಗೆ ಹೇಳಿದ್ರ ಅವರು ಸಿದ್ದು ಮಾಸ್ತರ್ ಅವರ, ಈ ಟೇಜಿಗೆ ಬಂದ ಹಾಡ್ಬೇಕಾದ್ರ ನಿಮ್ಮದು ಪೂರ್ವ ಜನ್ಮದ ಪುಣ್ಯ
ಏನಂತ ಹೇಳಿದ್ರಿಪ್ಪ ಮಾತಾ? ಹಾ ಸಿದ್ದು ಮಸ್ತರ. ಹಾ ಹೌದು ಹೌದು, ಪೂರ್ವ ಜನ್ಮದ ಪುಣ್ಯ
ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಆ ಗ್ರಾಮ ದೇವತೆಯ ಆಶೀರ್ವಾದ ನನ್ನ ಮ್ಯಾಗ ಆಗ್ಯದ ತಿಳ್ಕೊಂಡ
ಇವತ್ತಿನ ದಿನದಲ್ಲಿ ಈ ಸ್ಟೇಜಿಗೆ ಬಂದು ಹಾಡ್ಬೇಕಾಗೈತಿ.
ತಾಯಿ ಕರೆಸ್ಕೊಂಡಾಳ, ಹೌದಿಲ್ಲ?
ಹೌದು ಹೌದು ಹೌದ್ರಿಪ್ಪ.
ಅವ್ರಿಗೆ ಹೇಳಿದ್ರು, ಇವತ್ತ ಹೋದ ಪಳ್ಯದಲ್ಲಿ ಒಂದು ಮಾತು ಹೇಳಿದ್ನ, ಇವತ್ತ ಎರಡು ಮೇಳಗಳು ಬಂದಾವ,
ಏನಂತ ಹೇಳಿದ್ರಿಪ್ಪ ಮಾತ? ಏನಂತ ಹೇಳಿದ್ರಿ? ಹಾ ಎರಡು ಮೇಳಗಳು ಬಂದವು.
ಹೊತ್ತು ಹೊಂಟತನೆ ಅಚ್ಚ ಕಡೆ ಅಬ್ಸಳಿಗೆ ರೇವಣಸಿದ್ದ ಮಾಸ್ತರ್ ಅವ್ರು ಬಂದಾರ.
ಹಾ ಬಂದಾರ.
ಇವತ್ತ ಯಾವ ರೀತಿ ಹಾಡ್ತಾರ, ಯಾವ ರೀತಿ ಜಿಗಿದಾಡ್ತಾರ, ಯಾವ ರೀತಿ ಏನ್ ಮಾಡ್ತಾರ, ಅದ್ರಕ್ಕಿಂತ ಹೆಚ್ಚಿಗೆ ಮಾಡೋ ಅಂತ ತಿಳ್ಕೊಂಡು ಹೇಳ್ಕೊಡ್ಲೇನೆ.
ಹೌದು. ಏನ್ ಹೇಳ್ತಾರಿಪ್ಪ ಮಾತ?
ಇಲ್ಲೇನ್ ಜಿಗಿದಾಡಕ್ ಬಂದಿದೆ ಏನು?
ಹಾ
ಅಲ್ಲ, ಎಟ್ರೆ ತಲಿ ಇದಾಗ್ಯದಂತ ಮಾಸ್ತರ್ ಅಂದು.
ತಲಿ ಜರ ವೈನಿಕೇರಿ ಕೊಟ್ಟು ಬಂದ ನನ್ನ ಮಸ್ತರತ್ ನನಗನ್ಸಲತ್ತದ ಮನ್ಯಾಗ.
ಹಾ, ಯಾಕ ಇಲ್ಲಿ ಜಡಿ ಬಿಚ್ಚಿ ನುಡಿ ಅಂತ ಹೇಳುವಂತ ಸಿದ್ಧರು ನೋಡ್ರಿ, ನೀವು ಅಲಗ ಹಾಕೋಬೇಕಾದ್ರೆ ಜಿಗಿದಾಡಿ ಇದು ಅಲಗ ಹಾಕೋತಾರ, ಗುಂಡ ಹಾಕೋಬೇಕಾದ್ರ ಜಿಗಿದಾಡಿ ಗುಂಡ ಹಾಕೋತಾರ.
ಹೌದು. ಹಾ ಹೌದು ಹೌದು ಹೌದು.
ಮತ್ತ ಅಂತ ಒಟ್ಟಿ ಒಳಗ ಶಿವಸ್ಥಾನ ಇಲ್ಲದ ಇದ್ರಾಗ ಜಿಗಿದಾಡದ ತಪ್ಪದ.
ತಪ್ಪದ.
ಕೇಳ್ತಾರೆ, ಜಿಗಿದಾಡಕ್ ಬಂದಿರೇನ್?
ಏನು ಕುರ್ಪಿ ಕೊಟ್ಟು ಹೊಲಕ್ಕೆ ಹೆಣ್ಮಕ್ಳು ಸದಿ ತರ್ಸಿದಂದ್ರ ಅಟ್ಟ ಕುಡಿಸಿ ಕಳಿಸ್ತೀರ ಮಾಸ್ತರ್, ಅದು ಅಂತ ಹೇಳ್ರಿ ಮುಂದ.
ರೇವಣ ಸಿದ್ಧ ಮಾಸ್ತರ್ ಮಾತಾಡ್ಕೋತ ಮಾತಾಡ್ಕೋತ ಇವತ್ತು ಅಫ್ಜಲ್ಪುರದವನಿಗೆ ಎದಕ್ ಕರ್ಸ್ಯಾರಪ್ಪ ತಿಳಿ ಅಫ್ಜಲ್ಪುರದವನಿಗೆ ಎದಕ್ ಕರ್ಸ್ಯಾರ ತಿಳ್ಕೊಂಡ ಅಂದ ಕೂಡ್ಲೇನೆ ತಳಗ ಕೂತ ಅಣ್ಣ ಅನ್ನೋ ಮಾತ, ರೇವಣ ಸಿದ್ಧ ಮಾಸ್ತರ್ ತಿಂಡಿ ಮುರ್ಲಿ ಕರ್ಸ್ಯಾನ ತಂದ ಅಣ್ಣ.
ಹೌದು. ಏನಂದ್ರಿಪ್ಪ? ಏನಂದ್ರಿಪ್ಪ ಅಣ್ಣ? ಹೌದು ಹುಲಿ ಕಲ್ಲದ ಒಂದು.
ಯಾಕ ಈ ಅಣ್ಣನ ಪವರ್ ಗೊತ್ತದ, ಈ ಮಾಮನ ಪವರ, ಅದಕ್ಕಲ್ಲಿ ಹಂಗಂದ ತಳಗ ಗೊತ್ತವ.
ಹೌದಾ? ಹಾ ಹೊರತು ಗೊತ್ತಾಗ್ಯದ.
ಏನಂದ ಹೊಡ್ತು ಗೊತ್ತಾಗಿ ಅಂದವ ಅಫ್ಜಲ್ಪುರದವ ರೇವಣ ಮಾಸ್ತರ್ ತಿಂಡಿ ಮುರ್ಲಿಕ್ಕ
ಹೌದು. ಕರ್ಸ್ಯಾರ.
ಕರ್ಸ್ಯಾನ ತಿಳ್ಕೊಂಡ್ ನಾ ಅಂದಿಲ್ರಿ, ಅವ್ರ ಬಲ್ಲಿ ಹಿಮಾಲಯ ಆಡುವಂತ ಮನುಷ್ಯ ಅಂದಾನ, ಹೌದಿಲ್ಲ?
ಹೌದು ಹೌದು ಹೌದು.
ನಾ ಸುಳ್ಳಂದ್ರ ಯೂಟ್ಯೂಬ್ ಅದ ಚೆಕ್ ಮಾಡಿ ನೋಡ್ರಿ. ಅಂತ ಬಾರಿ ಮಾಮನ ಬಲಿ ಅದ, ಈ ಮಾಮ ಕೆಳಗಕ್ ಹೋಗ್ಬೇಡ್ರಿ ನೀವು.
ಹೌದಾ?
ಈ ಮಾಮನ ದಕ್ಕಿಗೆ ನೀವು ತಾಳಲ್ಲ, ಹಾಡೋದನ್ನು ನಾನೇ ಮಾತಾಡೋದನ್ನು ನಾನೇ ಮಾಡ್ತೀನಿ.
ಹೋಗ್ಬೇಡ್ರಿ. ಹೌದು ಹೌದು. ಯಾಕಪ್ಪ ಅಂದ್ರೆ ಜರ ನಾವು ವಿಚಾರ ಮಾಡ್ಲತ್ತೇವ್ ಮೊದಲು, ಯಾಕಂದ್ರ ನಾವು ಜರ ಜರ.
ಯಾಕ ಎಟ್ಟೇ ಸ್ವಲ್ಪ ದೊಡ್ಡ ಉನ್ನತ ಸ್ಥಾನದಲ್ಲಿದ್ದೀರಿ, ದೇವರಲ್ಲಿ ಭೇದಗಳನ್ನ ಮಾಡಬೇಡ್ರಿ.
ಹೌದು. ಹಾ ಮನುಷ್ಯರಲ್ಲಿ ಮಾಡ್ರಿ, ನಾವ್ ಒಂದು ಹೊತ್ತಿಗೆ ಹಿಂದ ಕಲ್ಕೋರಿ.
ಅಮೋಘ ಸಿದ್ಧನು ಅಟ್ಟೆ, ಮಾಳಿಂಗರಾಯನು ಅಟ್ಟೆ, ಬೀರ ದೇವ್ರನು ಅಟ್ಟೆ, ಹೌದಿಲ್ಲ?
ಹೌದು ಹೌದು ಹೌದು
ಈ ಅನೇಕ ನೀವು ರೇವಣ ಸಿದ್ಧ ಸರಪ್ಪ ಹ್ಯಾಂಗಪ್ಪ ಅಂತ ಕೇಳಿದ್ರ ಅನೇಕ ನಾಡುಗಳನ್ನ ತಿರುಗ್ಯಾರ ಖರೆ ಅವರು.
ಹೆಂಗ್ರಿಪ್ಪ? ಹಾ, ತಿರುಗಾಡ ತಿರುಗಾಡರಿಪ್ಪ.
ಅವ್ರು ನಾಡು ತಿರುಗಾಡಬೇಕಾದ್ರ ಕಾರಣ ಅಫಜಲ್ಪುರ ಮೇಳದ ಇದು ತಲೆ ಇಟ್ಕೊಂಡು ಮಾತಾಡ್ರಿ ನೀವು.
ಯಾರ್ದ್ರಿಪ್ಪ? ಹಾ, ಅಫಜಲ್ಪುರ ಮೇಳ, ಪಿಂಟು ಮಾಸ್ತರ್ ಮೇಳನೇರಿಪ್ಪ.
ಅಫಜಲ್ಪುರದಾಗ ಮೇಳಗಳು ಒಂದು ಕಣ್ಣಾಗ ಕಸ ಬಿದ್ರ
ಒಂದು ಕಣ್ಣಾಗ ರಗತ್ ಬಂದಂಗ.
ಅಂತ ಮೇಳಗಳು ಅಫಜಲ್ಪುರದಾಗ ಅದಾವ.
ಹೌದು.
ಅಂತ ಮೇಳದೊಳಗ ಬಂದು ನಾಡಿ ಮ್ಯಾಗ ತಿರುಗಾಡಿ ತಿಳ್ಕೊಂಡು ನೀನ್ ಹವಾ ಆಗ್ಯದ.
ಹಾ,
ಈ ಸಿದ್ದು ಮಾಸ್ತರ್ ತಂಟೆಕ್ಕೆ ಬರಬೇಡ, ಹೌದಿಲ್ಲ?
ಹೌದು ಹೌದು ಹೌದು.
ದೇವರಲ್ಲಿ ಭೇದ ಇಲ್ಲ.
ಇಲ್ಲ ಇಲ್ಲ.
ನೀ ಬೆಳಿಬೇಕು ಜಗತ್ತಿನಾಗ ನಾಲ್ಕು ಮಂದಿ ಹೆಸರು ಕೂನ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಮೊದಲು ಗಬ್ಸಳಿಗೆ ರೇವಣಸಿದ್ದ ಮಾಸ್ತರ್ ಹೆಚ್ಚಿಗೆ ಪ್ರಚಾರ ಇದ್ದಿದ್ದಿಲ್ಲ.
ಏನ್ರಿಪ್ಪ? ಹೌದು
ಯಾವಾಗ ಅಫಜಲ್ಪುರ ಮೇಳಿಗೆ ಕಾಲಿಟ್ಟ ಅವಾಗ ಧೂಳ ಎದ್ದದ ಧೂಳ.
ಹೌದು. ಹಾ, ಟಾರ್ಚ್ ಆಗ್ಯದ ಅವಾಗ.
ಹಂಗ ಅಫಜಲ್ಪುರದವ್ರ ಹವಾಗ ತಿಳ್ಕೊಂಡು ಇಲ್ಲಿ ನಿನಗ ಕರ್ಸ್ಯಾರ.
ಹೌದು ಹೌದು.
ಯಾಕ ಅಫಜಲ್ಪುರ ಮೇಳಿನ ದಿಂದ ನೀವು ಬೆಳೆದಿರಿ, ಇದು ಲಕ್ಷ್ಯ ಹೇಳ್ರಿ ಮಾತ.
ಹೌದ್ರಿ ಹೌದು.
ಅದಕ್ಕೆ ಬಾಳೇನು ಮಾತಾಡ್ಲಾರ್ದೆ ಎಲ್ಲಾರು ದೇವದವ್ರು ಕೂಡ್ಕೊಂಡ ಏನಾದ್ರೂ ಅವ್ರು ಮಾತಾಡ್ತಿರ್ತಕ್ಕಂಥ ವಿಷಯದೊಳಗ ಸಂಶಯ ಬಂದು ಚರ್ಚೆ ಮಾಡತೇಳಿ ಜೋರಾಗಿ ಚಪ್ಪಾಳೆ ಹೊಡೆದ್ರಪ್ಪ ಅಂತಂದ್ರ ಮಾಡೇ ಬಿಡಮ್ ಹೀಗೆ.
ಹಾ, ಏನೈತಿ ಅಪ್ಪ, ನಿಮ್ಮ ಹಣಿಗೊಂದು ಹಚ್ಚಾರ ತಂದು ಟಿಕಳಿ.
ಹೌದು, ಅವರು ಯಾವ ಬೆಂಕಿ ಹತ್ತದ ಕೂತಾರ ಅವ್ರೀಗ.
ಹೌದು.
ಅದಕ್ಕ ಸರಿಜೋಡಿ ಕೆಲವಂತರಿಗೆ ಏನು ಕೇಳುದು ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳ್ರಿ ನೀವು.
ಹಾ,
ಅಚ್ಚ ಕಡೆಗೆ ಹಾಡ್ತಾರ, ಇಚ್ಚ ಕಡೆಗೂ ಹಾಡ್ತಾರ.
ಹೌದು
ಇಚ್ಚ ಕಡೆ ಹಾಡುವಂತವ್ರಿಗೆ ಏನತ್ತಾರ? ಅಮೋಘ ಸಿದ್ಧನ ಮಾರ್ಗ ಹಾಡೋರು ಅಂತ ಕರೀತಾರ.
ಹೌದು ಹೌದು.
ಅಚ್ಚ ಕಡೆಗೆ ಹಾಡೋರಿಗೆ ಮಾಳಿಂಗರಾಯನ ಮಾರ್ಗ ಅಂತ ಕರೀತಾರ, ಹೌದಿಲ್ಲ?
ಹಾ, ಹೌದು.
ಇಲ್ಲಿ ಸುಟ್ಟು ಸುರುವಿಗೆ ಬಂದ ಕೂಡ್ಲೇನೆ
ಏನೈತ್ರಿಪ್ಪ?
ಪಂಚಮುಖದ ಪರಮೇಶ್ವರ ರೇವಣ ಸಿದ್ದೇಶ್ವರ ಹಿಂಗ ತಗೊಂಡ್ರ ಅವರು, ಹೌದಿಲ್ಲ?
ಹೌದು ಹೌದು ಹೌದು.
ಹಾಲು ಮತ್ತ ನಮ್ಮ ಮುತ್ತಾಯಿ ಮುದ್ದುಗೌಡನದಿಂದ ಹುಟ್ಟದ ತಿಳ್ಕೊಂಡ ಹೇಳ್ತೀರಿ.
ತಿಳ್ಕೊಂಡು. ಹೌದು ಹೌದು.
ಮತ್ತ ಸುರುವಿನ ಸಂದ ಬಂದ ಕೂಡ್ಲೇನೆ ಆ ಮುತ್ತಾಯಿ ಮುದ್ದುಗೌಡನ ಹೆಸರು ಯಾಕೆ ತೋಳದಿಲ್ಲ?
ಏನ್ ಮಾಡಿದ್ರು? ಹಾ,
ಮತ್ತ ಒಮ್ಮೆ ಮಾಳಿಂಗರಾಯನ ಹೆಸರೇ ನೀವ್ ಯಾಕೆ ತಗೋತೀರಿ, ಹೌದಿಲ್ಲ?
ಹೌದು ಹೌದು.
ನಾವ್ ಯಾವ ದೇವ್ರಕ್ಕ ಹಾಡಲ್ಯಾಕ ಪ್ರಥಮದಲ್ಲಿ ಬಂದ ಕೂಡಲೇ ಅಮೋಘ ಸಿದ್ಧ ತಿಳಿ ಅಂದೇ ನಾವು ಮುಂದಿನ ದೇವ್ರ ಹೆಸರುಗಳು ಚಾಲ ಮಾಡ್ತೇವೆ.
ಹಾ, ಹೌದು ಹೌದು.
ಕರೆ ನಿಮ್ಮ ಹಾಲು ಮತ್ತೆ ಬೆಳಿಬೇಕಾಗಿತ್ತಪ್ಪ ಅಂತಂದ್ರೆ ಮುತ್ತಾಯಿ ಮುದ್ದುಗೌಡನಿಂದ ಬೆಳೆದ ತಿಳ್ಕೊಂಡ ಹಿಂಗ ಹಿರಿಯರು ಹೇಳ್ತಾರ. ಈ ಮುತ್ತಾಯಿ ಮುದ್ದುಗೌಡಂದು ನೀವು ಯಾಕೆ ತೋಳಂಗಿಲ್ಲ?
ಹೇಳ್ತಾರ್ರಿಪ್ಪ. ಹಾ, ಯಾರೇನ್ ತೋಬೇಡ ಅಂದರೋ, ಯಾರೇನು ಏನಾರ ಜರ್ ಜರ್.
ಹ, ಎಲ್ಲರಿಗೆ ಅಲ್ಲೇ ಬಿಟ್ಟು ನಡುವಿನವ್ರು ಮಾಳಿಂಗರಾಯ, ಸಣ್ಣ ಶಿಶು ಮಾಳಿಂಗರಾಯ ನಡಬರ್ಕೆ ನಾವ್ ಇವ.
ಹೌದು ಹೌದು.
ಇವನ ದಿಂದೇನ ಹಾಲು ಮತ್ತ ಹುಟ್ಟಿಲ್ಲ, ಹೌದಿಲ್ಲ?
ಹಾ, ಹೌದು
ಮೂಲ ಹಾಲು ಮತ್ತ ಹುಟ್ಟಕ್ಕ ಕಾರಣ ಯಾರಪ್ಪ ಅಂತ ಕೇಳಿದ್ರೆ ಮುತ್ತಾಯಿ ಮುದ್ದುಗೌಡ.
ಹೌದು ಹೌದು.
ಮುಂದೆ ಮಾಳಿಂಗರಾಯನ ಹೊಟ್ಟಿಲೇನು ಮುಂದೆ ಮಕ್ಕಳು ಹುಟ್ಟಿರ್ಬೋದು.
ಹಾ,
ಮಾಳಿಂಗರಾಯಗನು ಇಬ್ಬರು ಮಂದಿ ಹೆಂಡ್ರ ಮಕ್ ಹೆಂಡ್ರದಾರ, ಹೌದಿಲ್ಲ?
ಹೇಳ್ತಾರಪ್ಪ ಮುಂದ. ಹೌದು,
ಅದು ಇತಿಹಾಸ ಹಚ್ಚಿಗೆ ಮಾಳಿಂಗರಾಯ ನಮ್ಗೇನು ಗೊತ್ತಿಲ್ಲ.
ಹೇಳ್ತಾರ ಗುರುಜಿಗಳು.
ಆದ್ರ ಪೂರ್ವದಲ್ಲಿ ಹಾಲು ಮತ್ತ ಹುಟ್ಟಬೇಕಾಗಿತ್ತಪ್ಪ ಅಂತಂದ್ರೆ ಮುತ್ತಾಯಿ ಮುದ್ದುಗೌಡನಿಂದ ಹುಟ್ಟ್ಯದ.
ಹೌದು.
ನಮ್ಮದ ಅಮೋಘ ಸಿದ್ಧಿಂದ ನಮ್ಮ ನಮ್ಮ ಒಂದು ಹಾಲು ಮತ್ತ ಹುಟ್ಟ್ಯದ.
ಹಾ,
ನಮಗ ಅಮೋಘ ಸಿದ್ಧನ ಮಾರ್ಗ ಅಂತ ಕರೀತಾರ.
ಹೌದು,
ನಿಮಗ ಮುತ್ತಾಯಿ ಮುದ್ದುಗೌಡದಿಂದ ಹಾಲು ಮತ್ತ ಹುಟ್ಟ್ಯದ, ಖರೆ ಮಾಳಿಂಗರಾಯನ ಮಾರ್ಗ ಅಂತ ಯಾಕೆ ಕರೀತಾರ?
ಕರಿತಾರ.
ಮುತ್ತಾಯಿ ಮುದ್ದುಗೌಡನ ಮಾರ್ಗನ ಬೇಕಾಗಿತ್ತು, ಹೌದಿಲ್ಲ?
ಹೌದು.
ಬರಬರಿ ಅದ. ಅದಕ್ಕೆ ಇರ್ಲಿ, ಬಹಳ ಮಾತಾಡಲಾರ್ರಿ.
ಇರ್ಲಿ. ಹೌದು.
ನಾಲ್ಕು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ್ನ ಹಾಡಿ.
ಹಾಡಿ.
ನೀವು ಏನೇ ಮಾತಾಡ್ರಿ, ಏನೇ ಜಿಗಿದಾಡ್ರಿ, ಇವತ್ತು ಅಫ್ಜಲ್ಪುರದವ್ರಿಗೆ ನೀವು ಏನೇ ಅನ್ಬೇಕು, ಏನೇ ಮಾತಾಡ್ಬೇಕಾಗಿರುತ್ತೋಪ್ಪ ಅಂತಂದ್ರ ಈ ಜಗತ್ತಿದಾಗ ಜೈಬ್ರಿ ಹೊಡಿಬೇಕಾದ್ರ ಕಾರಣ ಅಫ್ಜಲ್ಪುರ ಮೇಳವ ಅನ್ನುವಂಥದ್ದು ತಲೆಗೆ ಇಟ್ಕೊಂಡ್ ಮಾತಾಡ್ರಿ.
ಹೌದು. ಹೌದು.
ಏನ್ರಿ ನೀವು ಈ ಮಾತು ಮಾತಾಡ್ಬೇಕಾ, ಮುಂದೆ ಮಾತು ಮಾತಾಡ್ಬೇಕಾಗಿತ್ತಪ್ಪ ಅಂತಂದ್ರ ಈ ಮಾತು ಮುರಿದು ಮಾತಾಡ್ಬೇಕು.
ಏ ಮಾತಾಡ್ತಾರಿಪ್ಪ.
ಯಾವುದು?
ಹೌದು, ಬೆಸಗರ್ಕೋತ ಕೂತಿರ್ತಾರ ಈಗ.
ಹಾ, ಅವ್ರ ಯಾವಾಗ ಸಿಗ್ತದ ಮಾಯಿಕಂದಿರ್ತಾರ ಅವ್ರು.
ಹೌದು. ಹಾ, ಯಾವಾಗ ಸಿಗ್ತದನ, ಯಾವಾಗ ಏರ್ಲಿ, ನನಗೆ ಯಾವಾಗ ಸಿಗ್ತದನ.
ಮೊದಲೇ ಸಿಟ್ಟು ತಾಳದವ್ರಿಗೆ ಅವ್ರು, ಹೌದಿಲ್ಲ?
ಹೌದು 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 ಹೌದು.
ನಾವೇನ್ ಹಂಗಿಲ್ಲ, ಬೇಕಾದ ಇದು ಮಾಡಿದ್ರು ಇವತ್ತ ನಮ್ಮ ಅಫ್ಜಲ್ಪುರ ಮೇಳದೊಳಗ ಮಾತಾಡಿ ಮಾಸ್ತರ ಜಗತ್ತು ತುಂಬಾ ಬೆಳೆದನ ಅನ್ನುವಂತ ಆತ್ಮವಿಶ್ವಾಸ ಅದ.
ಏನೇ ಕೇಳತ್ತಾರಪ್ಪ ಅಣ್ಣಾರು?
ಪ್ರಶ್ನೆ ಮೇಡಮ್ ರೀ, ಅದಕ್ಕೆ ಇರ್ಲಿ. ಯಾಕ ದೈವದ ಇಲ್ಲಿ ಕುತ್ತಂತವ್ರ ಅಪೇಕ್ಷೆ ಏನಪ್ಪಾ ಅಂತ ಕೇಳಿದ್ರ, ಇಲ್ಲಿ ಎಲ್ಲಾರು ರೈತರ ಅದಾರ, ರೈತರ ಅದಾರಿಲ್ಲ.
ಹಾ, ರೈತರದರ. ಹೌದು ಹೌದು.
ಈ ರೈತರ ಭದ್ರದೊಳಗ ಒಂದು ಪ್ರಶ್ನೆ ಏನು ಕೇಳ್ದಪ್ಪ ಅಂತ ಕೇಳಿದ್ರ, ಹಾಲ ಮತದೊಳಗ
ಏನ್ರಿಪ್ಪ ಹಾಲು ಮತದೊಳಗ ರೈತರ ಬಗ್ಗೆ?
ಏನ್ ಕೇಳ್ದಪ್ಪ ಅಂತ ಕೇಳಿದ್ರ, ಆ ರೈತ ಹೊಲದೊಳಗ ನೇಗಲು ಹೊಡಿತಿದ್ದ, ಏನು ಬೇಸಾಯ ಮಾಡ್ತಿದ್ದ.
ಹೌದು ಹೌದು. ನೇಗಿಲು ಹೊಡಿತಿದ್ದ. ಹೌದು ಹೌದು.
ಆ ನೇಗಲ ಗಳ್ಯಾ ಹಿಂಗ್ ಹೊಡಿತಾರ. ಆ ಗಳೆ ಹೊಡಿಬೇಕಾದ್ರ ಆ ದಿಂಡಿನ ಮ್ಯಾಗ ಒಂದು ಕಲ್ಲಿಟ್ಟು ಹೊಡಿತಾರ, ಹೌದೇನಿಲ್ರಿ? ದಿಂಡಿನ ಮ್ಯಾಗ ಒಂದು ಕಲ್ಲಿಟ್ಟಿಗೆ ಗಳೆ ಹೊಡಿತಾರ ಹೊಲದಾಗ.
ಹಾ
ಆ ಯಥಾ ಪ್ರಕಾರ ರೈತ ಇದ್ದವ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಎತ್ತುಗಳ ಕೊಳ ಕಟ್ಟದ.
ಹೌದು
ಆ ಆ ಕಡಿ ಕಡಿ ನೋಡ್ದ ಒಂದು ಕಲ್ಲು ಕಾಣ್ತಾವನಿ ಕಣ್ಣಿಗೆ.
ಹೌದು ಹೌದು.
ಆ ಕಲ್ಲು ತಂದ ಆ ಒಂದು ದಿಂಡಿನ ಮ್ಯಾಗ ಇಟ್ಟ. ಆ ಎತ್ತುಗಳ ಗಳೆ ಹೊಡ್ಲಿಕತ್ತ.
ಹಾ, ಹೊಡ್ಲತ್ತರಿಪ್ಪ.
ಮುಂಜಾನೆ ಎಂಟಕ್ಕೆ ಬಂದ, ಸಂಜೆ ಐದರ ತರ ಹೊಡೆದ.
ಹೌದು
ಸಂಜೆ ಐದಕ್ಕೆ ಎತ್ತುಗಳ ಕೊಳ್ಳ ಹರಿದ, ದಿಂಡಿನ ಮ್ಯಾಗಿನ ಕಲ್ಲು ತಾಳಗ್ ಹೋಗದ.
ಹೌದು ಹೌದು.
ಎತ್ತುಗಳ ಕೊಳ್ಳ ಹರಿದ ಮನಿಗ್ ಹೋದ. ಯಥಾ ಪ್ರಕಾರ ಮತ್ತ ಮರುದಿವ್ಸ ಹೊಲಕ್ಕ ಬಂದ.
ಹಾ, ಮರುದಿನ ಹೊಲಕ್ಕೆ ಬಂದ.
ಎಲ್ಲಿ ದಿಂಡಿ ಬಿಟ್ಟಿದ್ ನೋಡು, ಆ ದಿಂಡಿ ಬಿಟ್ಟಲ್ಲಿ ಬಂದು ಎತ್ತುಗಳ ಕೊಳ ಕಟ್ಟದ.
ಹೌದು.
ದಿಂಡ ಮ್ಯಾಗ ಕಲ್ಲಿಡ್ಬೇಕತ್ತಾನ ನೋಡ್ರಿ, ದಿಂಡಿನ ಮ್ಯಾಗ ಕಲ್ಲಿಡ್ಬೇಕತ್ತಾನ.
ಹಾ, ಏನಾಗ್ತದ್ರಿಪ್ಪ?
ಕಲ್ಲ ದಿಂಡಿನ ಬಲ್ಲಿ ತಾಳಗ್ ಹೋಗದನ, ಕಲ್ಲು ಕಾಣಲಿಲ್ಲ.
ಹೌದು ಹೌದು.
ಆ ಕಡೆ ಈ ಕಡೆ ನೋಡ್ತಾನ. ಅವ ಯಾ ಜಾಗದಂದ ತಂದು ದಿಂಡಿನ ಮ್ಯಾಗ ಇಟ್ಟಿದ್ ನೋಡ ಕಲ್ಲ, ಅದೇ ಜಾಗದಾಗ ಹೋಗಿ ಕೂತಿತ್ತು ತಾನೇ.
ಹೌದಾ?
ಅಲ್ಲ, ಇನ್ನು ನಾನು ಹೋಗುವಂತ ಗಳೆ ಹೊಡೆದು ಹೋಗುವಂತ ಸಮಯದಲ್ಲಿ ದಿಂಡಿನ ಮ್ಯಾಗ ಇಟ್ಟಿರ್ತಕ್ಕಂತ ಕಲ್ಲು ಇಲ್ಲೇ ತಳಗ ಒಕ್ಕಟ್ ಹೋಗಿನಿ, ಹೊಳ್ಳಿ ಅದು ತಂದಿರ್ತಕ್ಕಂಥ ಇದ್ದಿರ್ತಕ್ಕಂಥ ಜಾಗದಾಗ ಹೋಗಿ ಕೂತ ತಿಳ್ಕೊಂಡ.
ಹಾ, ತಿಳ್ಕೊಂಡು
ಯಾವಾದ್ರೂ ಹುಡುಗರು ಆ ಕಡೆ ತಿಳ್ಕೊಂಡು ವಿಚಾರ ಮಾಡಿ ಯಥಾ ಪ್ರಕಾರ ಆ ಒಂದು ಅಲ್ಲಿ ಒಂದು ಗಿಡದ ಬುಡಕ್ ಇದ್ದಿರ್ತಕ್ಕಂಥ ಕಲ್ಲು ತಂದು ಮತ್ತೆ ದಿಂಡಿನ ಮ್ಯಾಗಿಟ್ಟು ಯಥಾ ಪ್ರಕಾರ ಗಳೆ ಹೊಡೆದ.
ಏನೈತ್ರಿಪ್ಪ?
ಗಳೆ ಹೊಡೆದ ಐದಕ್ಕೆ ಕೊಳ್ಳ ಹೊಡೆದ, ಮತ್ತೆ ಕಲ್ಲು ಒಕ್ಕಾಡ್ದ ಅಲ್ಲೇ ದಿಂಡಿನ ಬಲ್ಲಿ.
ಹೌದು
ಮತ್ತ ಮರುದಿವ್ಸ ಬಂದ. ಮರುದಿವ್ಸ ಬರೋದಾಗ ಈ ಕಲ್ಲು ಹೋಗಿ ಯಾವ ಜಾಗಿ ಕೂತಿತ್ತಪ್ಪ ಅಂತ ಕೇಳಿದ್ರ, ಮೊದಲು ಇದ್ದಿರ್ತಕ್ಕಂಥ ಜಾಗೆ ಕೂತಿತ್ತು.
ಹೌದು ಹೌದು.
ಇದು ಘಟನೆ ಯಾರಿಗೆ ಹೇಳ್ತಾನ ರೈತ?
ಯಾರು ಹೇಳ್ತಾರಿಪ್ಪ?
ಮನಿಗ್ ಹೋಗಿ ತಂದಿಗೆ ಹೇಳ್ತಾನ, ಯಪ್ಪ ನಾ ಪ್ರತಿನಿತ್ಯ ಹೊಲ್ದಾಗ ಗಳೆ ಹೊಡಿಬೇಕಾದ್ರ ದಿಂಡಿನ ಮ್ಯಾಗ ಕಲ್ಲು ಇಡ್ತಿದ್ದ.
ಹೌದು ಹೌದು
ಆ ಕಲ್ಲು ದಿಂಡ ದಿಂಡಿನ ಮ್ಯಾಗ ಇಟ್ಟಿರ್ತಕ್ಕಂಥ ಕಲ್ಲ ಗಳೆ ಹೊಡೆದ ಆದ ಕೂಡಲೇ ಅಲ್ಲೇ ಒಗ್ಗಾಡ್ತಿದ್ದ.
ಅದು ಅಲ್ಲೇ ಕಲ್ಲು ಬಿದ್ದುಕೊಳ್ಳಿ ಅಲ್ಲೇ ಒಕ್ಕಟ್ಟಿದ್ರು ಸಹಿತ ನಾ ಮೊದಲು ಎಲ್ಲಿ ತಂದಿ ನೋಡು, ಈ ಕಲ್ಲು ಅಲ್ಲೇ ಹೋಗಿ ಕೊಡ್ತದ.
ಹೌದು ಹೌದು.
ಅದ್ ತಿಳ್ಕೊಂಡ ಆ ರೈತ ಇದ್ದವ ತಂದಿಗೆ ಹೇಳ್ದ.
ಏನ್ ಮಾಡ್ತಾರಿಪ್ಪ ತಂದಿ?
ಯಾಕಂತೋಪ್ಪ ಮುಂಜಾನೆ ವಿಚಾರ ಮಾಡಂತ ತಿಳ್ಕೊಂಡ ತಂದಿ ಮಗ ಕೂಡಿ ಮಕ್ಕೊಂದ್ರು.
ಹೌದು.
ಆ ಕಲ್ಲಿನ ಪ್ರತಿರೂಪವಾಗಿ ಒಬ್ಬ ಹಾಲು ಮತದ ಸಿದ್ಧ ಆ ಕಲ್ಲು ಏನದ ನೋಡು, ಆ ಕಲ್ಲಿನ ಒಬ್ಬ ಹಾಲು ಮತದ ಸಿದ್ಧಾಗಿ ಹೇಳ್ಯಾನ.
ಏನ್ ಮಾಡಿದ್ರು? ಹೌದು. ಏನಂತ ಹೇಳಿದ್ರಿಪ್ಪ?
ನಿಮಗ ಒಳ್ಳೇದ ಆಗುವಂತ ಸಮಯ ಅದ.
ಹೌದು.
ಹೌದಿಲ್ಲ?
ಹೌದು ಹೌದು.
ನಿಮಗ ಒಳ್ಳೇದ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ನನ್ನ ಈ ಕಲ್ಲು ಗುಂಡಿಗೆ
ಏನ್ ಮಾಡ್ಬೇಕು?
ಇದಕ್ಕ ಆಸರ ಮಾಡ್ಬೇಕು. ನೀವು ಹ್ಯಾಂಗ ಆಸರ ಮಾಡ್ಬೇಕು?
ಹ್ಯಾಂಗ್ರಿಪ್ಪ?
ಒಂದೇ ರಾತ್ರಿ ಒಳಗ ಹಾಲ ಮತ್ತು ಮಣ್ಣು ಕಲಿಸಿ ಒಂದೇ ರಾತ್ರಿ ಒಳಗ ಗುಡಿ ಕಟ್ಟ ತಿಳ್ಕೊಂಡು ಕನಸಿನ್ಯಾಗ ಬಂದ ಆ ಕಲ್ಲು ಹೇಳ್ಯದ.
ಹೌದು. ಹೌದು ಹೌದು.
ಆ ಕಲ್ಲನ್ನೇ ಒಂದು ಹಾಲು ಮತದ ಸಿದ್ಧಗ್ಯಾನ.
ಹೌದಾ?
ಆ ಸಿದ್ಧನ ಹೆಸರೇನು?
ಹೌದು.
ಮತ್ತ ಇದು ಯಾವ ಊರ, ಯಾವ ತಾಲೂಕು, ಯಾವ ಜಿಲ್ಲಾದಾಗ ಆಗ್ಯದ ಅನ್ನುವಂತ ಒಂದು ಪ್ರಶ್ನೆನಾದ.
ಹೌದು ಹೌದು.
ಅದಕ್ಕ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ್ನ ಹಾಡಿ ಮುಂದಿನ ಸರ್ಜೋಡಿ ಹೋಗ್ತದ.
ಹಾಡಿ ಹೋಗ್ತದ್ರಿಪ್ಪ ಸರ್ಜೋಡಿ ಮಾಸ್ತರ್ಗ.